ಎಲ್ಲರಿಗೂ ನಮಸ್ಕಾರ. ಈಗ ಚಳಿಗಾಲ ಸ್ಟಾರ್ಟ್ ಆಗೈತಿ. ಚಳಿಗಾಲಕ್ಕೆ ಕೆಲವೊಂದು ತರಕಾರಿಗಳು, ಹಣ್ಣು ಹಂಪಲುಗಳು ಬೇರೆ ಬೇರೆ ವೆರೈಟಿ ಬರ್ತಿರ್ತಾವೆ. ನಮ್ಮ ದೇಹ ಬೆಚ್ಚಗಿಡಬೇಕು. ಅದಕ್ಕೆ ನಮ್ಮ ಊಟದೊಳಗೂ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ನಾ ಇವತ್ತೊಂದು ಸ್ಪೆಷಲ್ ರೆಸಿಪಿನ ನಿಮ್ಮನ್ನು ತೊಗೊಂಬಂದೀನಿ. ಅದನ್ನ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಂದು ತುರ್ಮಣಿ ತೊಗೊಂಡು ನಿಮಗೆ ಈಗಲೇ ತೋರಿಸಿನಲ್ಲ ಆ ಮೂಲಂಗಿನ ನಾವೀಗ ಚಂದಂಗೆ ತುರ್ಕೊಳಕತ್ತೀವಿ ರೀ. ಹಿಂಗೆ ತುರಿದ ಇದು ರೆಸಿಪಿ ಮಾಡೋದೈತಿ. ಈ ರೆಸಿಪಿ ಬೆಸ್ಟ್ ಅಂದ್ರೆ ಬೆಸ್ಟ್ ಐತಿ. ಸಣ್ಣವ್ರು ಹಿಡ್ಕೊಂಡ ದೊಡ್ಡವ್ರ ತನಕ ಎಲ್ಲರಿಗೂ ಇಷ್ಟ ಆಕೈತಿ. ಹಿಂಗೆ ತುರ್ಕೊಂಡ ಅದಕ್ಕೆ ನಾವು ಒಂದು ಚಮಚೆ ಉಪ್ಪು ಹಾಕಕತ್ತಿದೀವಿ ರೀ. ಉಪ್ಪು ಹಾಕಿ ಒಂದು 5ರಿಂದ 10 ನಿಮಿಷ ಅದನ್ನು ಬಿಡೋದು. ಅದ ಉಪ್ಪೆಲ್ಲ ನೀರು ಬಿಟ್ಟು ಬಿಡ್ತೈತಿ. ಆಮೇಲೆ ಅದನ್ನು ಒಂದು ಬಿಳಿ ಬಟ್ಟೆ ಅಂದ್ರೆ ತೆಳು ಬಟ್ಟೆ ತೊಗೊಂಡ ಒಂದು ಪಾತ್ರೆ ಒಳಗೆ ಹಿಂಗೆ ಹಾಕೋದು ನೋಡ್ರಿ. ಹಿಂಗೆ ಹಾಕಿ ಅದನ್ನು ಅದ್ರೊಳಗಿಂದ ನೀರು ಐತಲ್ಲ, ಆ ನೀರಿನ ಅಂಶ ಎಲ್ಲ ಹಿಂಡಿ ಬಸದ್ ತೆಗೆದು ಬಿಡೋದ್ರಿ. ನಾವು 2 ಮೂಲಂಗಿ ತೊಗೊಂಡೀವ್ರಿ ಅಂದ್ರೆ ಒಂದು 4ರಿಂದ 5 ಪರೋಟ ಆಗ್ತಾವ. ನಾವು ಇವತ್ತು ಮೂಲಂಗಿ ಪರೋಟ ಮಾಡೋರ್ರಿ. ಹಿಂಗೆ ನೀರು ಬಸಿತಂದ್ರೆ ಆ ಹಸಿ ವಾಸನೆ ಎಲ್ಲ ಹೋಗಿಬಿಡ್ತೈತ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಈ ಮೂಲಂಗಿ ಪರೋಟನ ನಾವು ತಿನ್ಬೇಕ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದಿದೆ. ಈ ಮೂಲಂಗಿ ಪರಾಟನ ಈಗ ಮೂಲಂಗಿ ಸೀಸನ್ ಐತ್ರಿ, ಈಗ ಮೂಲಂಗಿ ಭಾಳ ಬರತ್ತಾವ, ಅವಾಗ ಈಗ ನಾವು ಮಾಡ್ಬೇಕು. ಈಗ ನಾವು ಅದಕ್ಕೆ ಕಡಲೆ ಹಿಟ್ಟು 1 ಚಮಚ ಹಾಕೀವಿ, ಅಜವಾನ ಕಾಳು 1 ಚಮಚೆ ತಿಕ್ಕಿ ಹಾಕೀವಿ, ಒಂದು 2 ಮೆಣಸಿನಕಾಯಿ ಅದನ್ನು ಸಣ್ಣ ಕಟ್ ಮಾಡಿ ಅದನ್ನು ಹಾಕಕತ್ತಿದ್ದೀವಿ. ಆಮೇಲೆ ರುಚಿಗೆ ಒಂದಿಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಅದನ್ನು ಪಕ್ಕಕ್ಕಿಟ್ಟು ಬಿಡೋದ್ರಿ. ಈಗ ನಾವು ಹಿಟ್ಟು ತೊಗೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ, ನಾವು ಅವಾಗಲೇ ಹಿಂಡಿ ತೆಗೆದಿದ್ದು ಅಲ್ಲ ಮೂಲಂಗಿ ರಸದ ನೀರತ್ತಲ್ಲ, ಆ ನೀರನ್ನು ಇದಕ್ಕೆ ನಾವು ಇಲ್ಲಿ ಸೇರ್ಸವ್ರದವ್ರಿ. ಈ ಮೂಲಂಗಿ ರಸದ ನಾವು ನೀರು ಹಾಕಿದ್ವು ಅಂದ್ರೆ ನಮ್ಮ ಪರೋಟ ಇಷ್ಟು ಚಂದ ಆಗ್ತಾವಲ್ಲ, ಭಾಳ ಅಂದ್ರೆ ಭಾಳ ಚಂದ ಆಗ್ತಾವ. ಇದಕ್ಕೆ ನಾವು ಎಕ್ಸ್ಟ್ರಾ ನೀರ ಹಾಕಿಲ್ಲ, ಹಾಕಂಗಿಲ್ಲ. ಅದಕ್ಕೆ ನೀರು ಜಾಸ್ತಿ ಬೇಕಾಗೋದಿಲ್ಲ. ಪ್ರಮಾಣ ಜಾಸ್ತಿ ಇತ್ತಂದ್ರೆ ನೀರು ಹಾಕಬೇಕಾಗ್ತೈತಿ. ನಾವು ಸ್ವಲ್ಪ ಮಾಡೋರದವ ಅಂದ ಕೂಡಲೇ ಅದ ನೀರಿನೊಳಗನ ಕನಕನ ಅದೀವಿ. ಚಪಾತಿ ಹದಕ್ಕೆ ನಾದ್ಕೊಂಡು ಬಿಡೋದ್ರಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡೆ ಮೂಲಂಗಿದನ್ನ ಚಟ್ನಿ ಮಾಡಕತ್ತಿದ್ದೇವ್ರಿ. ವಿಶೇಷವಾಗಿ ಮೂಲಂಗಿ ಚಟ್ನಿ. ಮೂಲಂಗಿ ಪಲ್ಯ ಎಲ್ಲರೂ ವೇಸ್ಟ್ ಮಾಡ್ತಾರೆ. ಮೂಲಂಗಿ ಅಷ್ಟ ತೊಗೊಂಡು ಪಲ್ಯ ಎಸೆದು ಬಿಡ್ತಾರೆ, ಪಲ್ಯ ನಾವು ಎಸೆಯಂಗಿಲ್ಲ. ಈಗ ನಾವು ಅದನ್ನು ಒಗ್ಗರಣೆ ಮಾಡೋರು. ಈಗ ಎಣ್ಣೆ ಕಾದೈತಿ, ಸಾಸಿವೆ, ಜೀರಿಗೆ, ಜೀರಿಗೆ ಆದ ಕೂಡಲೇ ಅದಕ್ಕೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಒಂದು 2 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಮುರಿದು ಅದಕ್ಕೆ ಹಾಕಿವಿ. ಆ ಮೂಲಂಗಿ ಸೊಪ್ಪಿತ್ತಲ್ಲ, ಅದ್ರೊಳಗಿಂದ ಚಲೋ ಚಲೋ ಆರಿಸಿ ತೆಗೆದಿಟ್ಟಿವ್ರಿ. ಈ ಹುಳ ಪಳ ಹತ್ತಿರ್ತಾವಲ್ಲ, ಅದನ್ನು ತೆಗೆದು ಒಗೆದ ಚಲೋ ಅಂತದ ಆರಿಸಿ ಅದನ್ನು ನಾವು ಇದಕ್ಕೆ ಹಾಕತ್ತೀವಿ ರೀ. ಹಿಂಗೆ ಚಟ್ನಿ ಮಾಡ್ರೆ ಆ ಮೂಲಂಗಿ ಪರಾಟ ಜೋಡಿ ಈ ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಈ ಮೂಲಂಗಿ ಪಲ್ಯ ಏನೈತಲ್ಲ, ಇದನ್ನು ಇನ್ನೊಮ್ಮೆ ತಂದ್ರೆ ಒಗ್ಯಾಕೆ ಹೋಗ್ಬೇಡ್ರಿ, ಎಸಿಬೇಡ್ರಿ. ಇದನ್ನು ಹಿಂಗೆ ಚಟ್ನಿ ಮಾಡಿರಿ, ರೊಟ್ಟಿ ಜೋಡಿ ಚಪಾತಿ ಜೋಡಿ ತಿನ್ನಿರಿ, ಭಾಳ ಅಂದ್ರೆ ಭಾಳ ಚಲೋ. ಈ ಮೂಲಂಗಿ ಪಲ್ಯ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದ್ರೊಳಗೆ ವಿಟಮಿನ್ಸ್, ಕಾರ್ಬೋಹೈಡ್ರೇಟ್ಸ್, ಮಿನರಲ್ಸ್, ಕ್ಯಾಲ್ಸಿಯಮ್ ಎಲ್ಲ ಇರ್ತೈತೆ ರೀ. ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಹಾಕಿ ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಒಂದು ಹೋಳಿಗೆ ಮನೆ ತೊಗೊಂಡ ಹೋಳಿಗೆ ಮನೆ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ಅದನ್ನು ನಾವು ಕನಕ ಮಾಡಿಟ್ಟಿದ್ವಲ್ಲ, ಈಗ ನಾವು ಅದನ್ನು ಲಟ್ಸಕತ್ತೀವಿ ನೋಡ್ರಿ. ಹೆಂಗೆ ಲಟ್ಸೋದಪ್ಪ ಅಂತಂದ್ರೆ ಚಪಾತಿಕ್ಕಿಂತ ಒಂದು ಸ್ವಲ್ಪ ದಪ್ಪ ಆಗ್ಬೇಕ್ರಿ, ಸ್ವಲ್ಪ ದಪ್ಪ ಆಗ್ಬೇಕು. ಹಿಂಗೆ ಫುಲ್ಲ ಲಟ್ಟಿಸ್ಬಿಡೋದ್ರಿ. ಲಟ್ಟಿಸಿ ಸ್ವಲ್ಪ ಮುಂದೆ ಕೆಲಸ ಐತಿ, ಅದನ್ನು ನಿಮ್ಗೆ ನಿಧಾನಕ್ಕೆ ಹೇಳ್ತೀನಿ ನೋಡ್ರಿ. ಹಿಂಗೆ ಈಗ ನೋಡ್ರಿ ಫುಲ್ ದೊಡ್ಡದಾತ. ಈಗ ನಾವು ಅದಕ್ಕೆ ಬೆಣ್ಣೆ ಹಚ್ಚಾಕತ್ತೀವಿ, ಅಲ್ಲ ತುಪ್ಪ ಹಚ್ಚಾಕತ್ತಿದ್ದೀವಿ. ತುಪ್ಪ ಹಿಂಗೆ ಹಚ್ಬೇಕಲ್ಲ, ಅದು ಚಪಾತಿ ಏನು ಲಟ್ಸಿದೇವಲ್ಲ ಆ ಚಪಾತಿಗೆ ಸಂಪೂರ್ಣವಾಗಿ ಎಲ್ಲ ಅದ ಮೆತ್ತಬೇಕ್ರಿ. ಹಿಂಗೆ ಮೆತ್ತಿತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಹಿಂಗೆ ತುಪ್ಪ ಹಚ್ಚೋದ್ರಿ. ನಿಮ್ಮ ಕಡೆ ತುಪ್ಪ ಇತ್ತಂದ್ರೆ ತುಪ್ಪ ಹಚ್ಚಿರಿ, ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಚ್ಚಿರಿ. ನಾವು ತುಪ್ಪ ಹಚ್ಚಿವಿ. ಮ್ಯಾಲೆ ಅದಕ್ಕೆ ಹಿಟ್ಟು ಉದುರ್ಸೋದ್ರಿ. ಹಿಟ್ಟು ಉದುರಿಸಿ ಅದನ್ನು ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋದ್ರಿ. ಪೇಸ್ಟ್ ಮಾಡ್ಕೊಂಡು ನೋಡ್ರಿ ಕರೆಕ್ಟಾಗಿ ಹಿಂಗೆ ಪೇಸ್ಟ್ ಮಾಡೋದ್ರಿ. ಅಂದ್ರೆ ಅದು ಭಾಳ ಅಂದ್ರೆ ಭಾಳ ಪದರ ಪದರ ಬರ್ತೈತ್ರಿ. ಹಿಂಗೆ ಬತ್ತಿ ಹೊಸದಂಗೆ ಅದನ್ನು ಆ ಕಡೆಯಿಂದ ಈ ಕಡೆ ಹಿಂಗೆ ಬತ್ತಿ ಹೊಸದಂಗೆ ಹಿಂಗೆ ಅದನ್ನು ಜೋಡಿಸಿಬಿಡೋದು ನೋಡ್ರಿ. ಹಿಂಗೆ ಜೋಡಿಸಿ ಸ್ವಲ್ಪ ಅದನ್ನ ಅಲ್ಲೇ ಪ್ರೆಸ್ ಮಾಡಿ ಉದ್ದಕ್ಕೆ ಮಾಡ್ಕೊಂಬಿಡೋದ್ರಿ. ಅಂದ್ರೆ ಮೆತ್ಕೊಂಡ್ಬಿಡ್ಬೇಕ್ರಿ ಅದು. ಸ್ವಲ್ಪ ಉದ್ದ ಮಾಡಿ ಅದ್ರೊಳಗೆ 4 ಪೀಸ್ ಮಾಡಕತ್ತಿದೇವ್ರಿ ನಾವು. 4 ಪೀಸ್ ಮಾಡಿ ಈಗ ಅದನ್ನು ಪ್ರೆಸ್ ಮಾಡಿದ್ ನೋಡ್ರಿ. ಮ್ಯಾಲಿಂದ ಮ್ಯಾಲಿಂದ ಹಿಂಗೆ ಪ್ರೆಸ್ ಮಾಡಿ ಬಿಡ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ, ಪದರ ಪದರ ಆಗ್ತಾವ. ಹಿಂಗೆ ಮಾಡಿ ಈಗ ನಾವು ಪುರಿಕ್ಕಿಂತ ಸ್ವಲ್ಪ ದೊಡ್ಡ ಲಟ್ಸೋದ್ರಿ ಅವನು. ಚಪಾತಿ ಹಂಗೆ ಭಾಳ ದೊಡ್ಡ ಮಾಡಂಗಿಲ್ಲ, ಪುರಿಕ್ಕಿಂತ ಸ್ವಲ್ಪ ದೊಡ್ಡ ಅಂದ್ರೆ ಅಂಗೈ ಅಗಲಕ್ಕೆ ಆಗಬೇಕು ಅಷ್ಟು ದೊಡ್ಡ ಲಟ್ಟಿಸ್ಬಿಡೋದ್ರಿ. ಮತ್ತು ಕೆಳಗೆ ಸ್ವಲ್ಪ ಹಿಟ್ಟು ಹಾಕಿ ಲಟ್ಸಕತ್ತೀವಿ. ಹಿಂಗೆ ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ ಲಟ್ಟಿಸ್ರೆ ಅದು ಕೆಳಗೆ ಅಂಟಂಗಿಲ್ಲ. ಇದಕ್ಕೆ ನಾವು ಎಣ್ಣೆ ಜಾಸ್ತಿ ಯೂಸ್ ಮಾಡಿಲ್ಲ. ಅವೇನು ಫಸ್ಟ್ ತುಪ್ಪ ಹಾಕಿವಲ್ಲ ಅದೇ ತುಪ್ಪ ಅದ್ರೊಳಗನ ನಾವು ಇದನ್ನು ಈಗ ಮಾಡಕತ್ತಿದ್ದೀವಿ. ಎಷ್ಟು ಚಂದ ಆಗ್ತಾವ್ರಿ, ಬಾಯಾಗ ಇಟ್ಟರೆ ಕರಗಬೇಕು ಅಷ್ಟು ಚಂದ ಈ ಪರೋಟ ಆಗ್ತಾವೆ ಮೂಲಂಗಿ ಪರೋಟ. ನೀವು ಒಂದು ಸಲ ಮಾಡಿರಂದ್ರೆ ಮತ್ತೊಂದು ಸಲ ಇದನ್ನ ಬೇಡ್ತೀರಿ, ಅಷ್ಟು ಚಂದ ಆಗ್ತಾವೆ ಮೂಲಂಗಿ ಪರೋಟ. ಒಂದು ರೆಡಿ ಆಗೈತಿ. ಈಗ ಮತ್ತೊಂದು ಮಾಡಕತ್ತಿದ್ದೀವಿ ರೀ, ಎರಡು ಮಾಡಕತ್ತಿದ್ದೀವಿ. ಎರಡು ಮಾಡಿ ಇದನ್ನ ರೆಸಿಪಿ ರೆಡಿ ಮಾಡೋದೈತ್ರಿ. ಯಾಕಂದ್ರೆ ಇದು ಎರಡು ಮಾಡಿತ್ತಂದ್ರೆ ಭಾಳ ಚಲೋ ಆಕತಿ. ನಾವು ಸಿಂಪಲ್ ಮೆಥಡ್ ತೋರ್ಸಾಕತ್ತಿದ್ದೀವಿ ರೀ. ಎರಡು ಮಾಡಿ ಇದನ್ನು ಏನು ಮಾಡ್ತೇವೆ ಅಂತೇಳಿ ನೀವು ಮುಂದೆ ನೋಡ್ರಿ. ಈಗ ಪುರಿಕ್ಕಿಂತ ದೊಡ್ಡದಾಗೈತಿ, ನೀವು ನೋಡ್ತಿರ್ಬೋದು. ಅವಾಗಲೇ ಒಂದು ಲಟ್ಟಿಸಿದು, ಈಗ ಒಂದು ಲಟ್ಟಿಸಿದು. ಈ ಪುರಿಗೆ ನಾವು ಸ್ವಲ್ಪ ಹಿಟ್ಟು ಒದರಿಸಿ ಅದ್ರ ಮೇಲೆ ಹಿಟ್ಟು ಒದರಿಸಿ ಆ ಮೂಲಂಗಿದ ನಾವೆಲ್ಲ ಬೆಟರ್ ರೆಡಿ ಮಾಡ್ಕೊಂಡಿದ್ದರಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಹಿಂಗೆ ಹಾಕಿ ಅದನ್ನು ಅಲ್ಲೇ ಚಮಚಲ್ಲೇ ಸ್ವಲ್ಪ ಅಗಲ್ ಮಾಡೋದು. ಆಮೇಲೆ ಕೈಲೇ ಎಲ್ಲ ಆ ಕಡೆ ಒಂದು ಇಂಚ್, ಈ ಕಡೆ ಒಂದು ಇಂಚ್ ರೌಂಡ್ ಬಿಟ್ಕೊಂಡು ಸ್ವಲ್ಪ ಬಟ್ಲೆ ಹಿಂಗೆ ಪ್ರೆಸ್ ಮಾಡ್ಕೊಂಬಿಡೋದು ರೀ. ಪ್ರೆಸ್ ಮಾಡ್ಕೊಂಡು ನಾವು ಇನ್ನೊಂದು ಲಟ್ಟಿಸಿ ಇಟ್ಟಿದ್ದವಲ್ಲ, ಅದನ್ನ ಇದ್ರ ಮೇಲೆ ಇಡೋದೈತ್ರಿ. ಅದಕ್ಕಿಂತ ಮೊದಲ ಅದಕ್ಕೆ ಹಿಟ್ಟು ಹಾಕೋದ್ರಿ, ಸ್ವಲ್ಪ ಒಣ ಹಿಟ್ಟು ಹಾಕೋದು. ಒಣ ಹಿಟ್ಟು ಹಾಕಿ ಮ್ಯಾಲ ಹಿಂಗೆ ಮತ್ತೊಂದು ಪುರಿ ಲಟ್ಟಿಸಿದ್ವಲ್ಲ, ಅದನ್ನೇ ಹಾಕಿ ಕವರ್ ಮಾಡಿಬಿಡೋದು ನೋಡ್ರಿ. ಕವರ್ ಹಾಕಿ ಚಲೋದಂಗೆ ಪ್ರೆಸ್ ಮಾಡಿಬಿಡೋದು. ಪ್ರೆಸ್ ಮಾಡಿ ಸ್ವಲ್ಪ ಎಣ್ಣೆ ಸವರತ್ತವ ನೋಡ್ರಿ. ಸ್ವಲ್ಪ ಎಣ್ಣೆ ಕೈಗೆ ಎಟ್ಟು ಹತ್ತೈತಲ್ಲ ಅಷ್ಟ ಎಣ್ಣೆ ಸವರೋದು. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಚಿಲ್ಲಿ ಫ್ಲೇಕ್ಸ್ ರೀ. ಚಿಲ್ಲಿ ಫ್ಲೇಕ್ಸ್ ಇದ್ರೆ ಚಿಲ್ಲಿ ಫ್ಲೇಕ್ಸ್ ಹಾಕ್ರಿ, ಇಲ್ಲ ಖಾರ ಇತ್ತಂದ್ರೆ ಸ್ವಲ್ಪ ಅವಳು ಚವಳು ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಂಡು ಅದು ಒಣ ಖಾರದ ಅದನ್ನು ಪುಡಿ ಹಾಕ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಮ್ಯಾಲೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ಅದನ್ನು ಚಲೋದಂಗೆ ಹಿಂಗೆ ಭಾಳ ಪ್ರೆಸ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗಿಂದ ಬೆಟರ ಹೊರಗೆ ಬರೋ ಚಾನ್ಸ್ ಇರ್ತೈತಿ. ಕರೆಕ್ಟಾಗಿ ನಿಧಾನಕ್ಕೆ ಸಮಾಧಾನದಿಂದ ಹಿಂಗೆ ಸ್ವಲ್ಪ ಆ ಕಡೆ ಈ ಕಡೆ ಲಟ್ಟಿಸಿ ಅಗಲ ಮಾಡಿಬಿಡ್ರಿ. ತವೆ ಕಾದೈತಿ, ನಾವೀಗ ಹಾಕೀವಿ ಅದನ್ನು. ಕರೆಕ್ಟಾಗಿ ಬಂದೈತಿ. ಈಗ ನಮ್ದು ಮೂಲಂಗಿ ಪರೋಟ ಒಂದು ರೆಡಿ ಆತ್ರಿ. ಹಿಂಗೆ ಮೂಲಂಗಿ ಪರೋಟ ಮಾಡಿಕೊಟ್ರಂದ್ರೆ ಮೂಲಂಗಿ ನಾ ತಿನ್ನಂಗಿಲ್ಲ ಅಂತೇಳಿ ಮೂಗು ಮುರಿತಾರಲ್ರ, ಅವ್ರು ಮೊದಲು ತಿಂತಾರೆ ಇದನ್ನು. ಯಾವ ಪರೋಟ ಅಂತೇಳಿ ಗೊತ್ತಾಗಿಲ್ಲ ಅವ್ರಿಗೆ ಹೇಳ್ಬೇಡ್ರಿ, ಕೊಟ್ಟು ಬಿಡ್ರಿ ನೀವು, ತಿಂದ ಬಿಡ್ತಾರೆ ಅವ್ರು. ಹೆಂಗೆ ತಿಂತಾರಪ್ಪ ಅಂದ್ರೆ ಒಂದು ಪರೋಟ ತಿಂದ್ರೆ 4 ಪರೋಟ ತಿನ್ಬೇಕ್ರಿ, ಅಷ್ಟು ಭಾರಿ ಆಗ್ತಾವೆ ಪರೋಟ. ನೀವೆಲ್ಲ ಪರೋಟ ನೋಡಿರ್ತೀರಿ, ಆದ್ರೆ ಈ ಮೂಲಂಗಿ ಪರೋಟ ಫಸ್ಟ್ ಟೈಮ್ ನಿಮ್ಮ ಮುಂದೆ ನಾ ತೊಗೊಂಬರಕತ್ತಿದ್ದೀನಿ. ಈ ಮೂಲಂಗಿ ಪರೋಟ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ಇಷ್ಟು ಚಂದ ಬರ್ತೈತಲ್ಲ ಇದು, ಭಾಳ ಅಂದ್ರೆ ಭಾಳ ಚಂದ ಬರ್ತೈತಿ. ಆಮೇಲೆ ಅಷ್ಟ ರುಚಿಕಟ್ಟಾಗಿರ್ತೈತೆ ರೀ. ನೋಡ್ರಿ, ಫುಲ್ ಫ್ಲೇವರ್ ಹಿಂಗೆ ಬರಾಕತೈತಿ ನಮ್ಮ ಅಡುಗೆ ಮನೆಯೊಳಗೆ, ಘಮ ಎಲ್ಲ ಹರಡೈತ್ರಿ. ಈಗ ಒಂದು ಪರೋಟ ರೆಡಿ ಆಗೈತಿ, ಎರಡನೇದ್ದು ರೆಡಿ ಮಾಡೇವಿ ನೋಡ್ರಿ. ಹಿಂಗೆ ತೊಗೊಂಡ ಹಿಂಗೆ ಹಂಗೆ ತೊಗೊಂಡು ಹಿಂಗೆ ತವೆದಾಗ ಒಗದು ಬಿಡೋದ್ರಿ. ಹಿಂಗೆ ಒಗದ ಅದನ್ನು ಎರಡೂ ಸೈಡ್ ಮೊದಲು ಬೇಯಿಸ್ಕೊಳ್ಳೋದ್ರಿ. ಹಿಂಗೆ ಎಲ್ಲ ಸ್ಪಾಟ್ ಬೀಳ್ಬೇಕ್ರಿ, ಬ್ಲ್ಯಾಕ್ ಸ್ಪಾಟ್ ಬೀಳ್ಬೇಕು. ಅಂದ್ರೆ ಆಮೇಲೆ ಅದಕ್ಕೆ ಎಣ್ಣೆ ಹಚ್ಚೋದ್ರಿ. ಮೊದಲ ಎಣ್ಣೆ ಹಚ್ಚಂಗಿಲ್ಲ. ಮೊದಲ ಎಣ್ಣೆ ಹಚ್ತಂದ್ರೆ ಆ ಕೊತ್ತಂಬರಿ ಮತ್ತು ಚಿಲ್ಲಿ ಫ್ಲೇಕ್ಸ್ ಐತಲ್ಲ, ಅದೆಲ್ಲ ತವೇಕನ ಅಂಟ್ಕೊಂಡು ಬಿಡ್ತೈತಿ. ಒಣದ ಮೊದಲ ನಾವು ಬೇಯಿಸ್ಕೋಬೇಕು, ಆಮೇಲೆ ಅದಕ್ಕೆ ಎಣ್ಣೆ ಹಾಕೋದ್ರಿ. ನೋಡ್ರಿ, ಈಗ ನಾವು ಎಣ್ಣೆ ಹಚ್ಚಾಕತ್ತಿದ್ದೀವಿ. ಎಣ್ಣೆ ಇದ್ರೆ ಎಣ್ಣೆ ಹಚ್ಚ್ರಿ, ತುಪ್ಪ ಇದ್ರೆ ತುಪ್ಪ ಹಚ್ಚ್ರಿ, ಬೆಣ್ಣೆ ಇದ್ರೆ ಬೆಣ್ಣೆ ಹಚ್ಚ್ರಿ, ಯಾವುದೈತಲ್ಲ ಅದನ್ನ ಹಚ್ಚ್ರಿ. ಇಲ್ಲಿ ಮೂಲಂಗಿ ಪಚಡಿದ ಚಟ್ನಿ ರೆಡಿ ಆಗೈತಿ. ಇಲ್ಲಿ ಪ್ಲೇಟ್ ನಾವು ರೆಡಿ ಮಾಡ್ಕೊಂಡೀವಿ. ಈಗ ರುಚಿ ನೋಡ್ತೀವಿ, ನೀವು ಮಾಡಿರಿ ಈ ಮೂಲಂಗಿ ಪರೋಟ ಮತ್ತು ಸ್ಪೆಷಲ್ ಮೂಲಂಗಿ ಪಲ್ಯದ ಚಟ್ನಿ ಮಾಡಿ ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಕೊಡ್ರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿರಿ. ತಪ್ಪನಿಲ್ದ ನೋಡ್ರಿ ನಮ್ಮ Rajaruchi. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.